Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ಬ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ನ ಮಾಡಬೇಕು, ಬನ್ನಿ.
ಮೊನ್ನೆನೇ ಸೊಪ್ಪು ಬಂದಿತ್ತು ಅಂದ್ಬಿಟ್ಟು ಸೊಪ್ಪೆಲ್ಲ ತೊಗೊಂಡಿದ್ದೆ. ಮೆಂತ್ಯ ಸೊಪ್ಪು ಸಹ ತೊಗೊಂಡಿದ್ದೆ. ಅದಕ್ಕೆ ಮೆಂತ್ಯ ಭಾತ್ ಮಾಡೋಣ ಅಂದ್ಬಿಟ್ಟು ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಬೆಳಗ್ಗೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಿದ್ದೀನಿ. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಫ್ರಿಜ್ನ ತೆಗ್ದು ನೋಡಿದ ತಕ್ಷಣ ಮೆಂತ್ಯ ಸೊಪ್ಪಿತ್ತು. ಅದಕ್ಕೆ ಮೆಂತ್ಯ ಭಾತೆ ಮಾಡಿಬಿಡೋಣ ಅಂದ್ಬಿಟ್ಟು ಮೆಂತ್ಯ ಭಾತನ್ನ ಮಾಡ್ತಿದ್ದೀನಿ. ಈ ರೈಸ್ ಐಟಮ್ ಎಲ್ಲ ಮಾಡ್ತು ಅಂದರೆ ಎರಡು ಟೈಮ್ ಆರಾಮ್ಸೆ ಕಟ್ಬೋದು. ಈ ಉಪ್ಪಿಟ್ಟು ಅವಲಕ್ಕಿ ಅಂದರೆ ನಮ್ಮ ಮನೇಲಿ ತೊಗೊಂಡೋಗಲ್ಲ, ನನ್ನ ಹಸ್ಬೆಂಡ್ ಎಕ್ಸ್ಪೆಷಲಿ ತೊಗೊಂಡೋಗಲ್ಲ. ಹಾಗಾಗಿ ನಾನು ರೈಸ್ ಐಟಮ್ಸೇ ಸ್ವಲ್ಪ ಮಾಡ್ತೀನಿ. ರೈಸು, ಇಲ್ಲಿ ಚಪಾತಿ, ದೋಸೆ ಅಂಥವು ಮಾಡ್ತೀನಿ. ಈ ಉಪ್ಪಿಟ್ಟು, ಚಿತ್ರಾನ್ನ ಅವೆಲ್ಲ ತೊಗೊಂಡೋಗಲ್ಲ ಅವರು. ಅದಕ್ಕೋಸ್ಕರ ಈ ರೀತಿ ರೈಸ್ ಬಾತ್ ಮಾಡಿಬಿಡ್ತು ಅಂದರೆ ಲಂಚ್ ಬಾಕ್ಸ್ಗೂ ತೊಗೊಂಡು ಹೋಗ್ತಾರೆ, ಹಾಗೆ ಇಲ್ಲೂ ಸಹ ತಿನ್ಬೋದು ಅಂದ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಮೆಂತ್ಯ ಬಾತ್ ಮಾಡ್ತಿದ್ದೀನಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗೆ ಮಾಡ್ತಿದ್ದೀನಿ. ಮಿನಿಮಲ್ ಮಸಾಲಾನ ಹಾಕ್ಬಿಟ್ಟು ಮೆಂತ್ಯ ಬಾತ್ನ ಮಾಡ್ತಾಯಿದ್ದೀನಿ. ತುಂಬ ಮಸಾಲ ಬೇಡ ಅಂತ, ಯಾಕಂದರೆ ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗ್ಬಿಟ್ಟಿದೆಯಲ್ವ, ಹಾಗಾಗಿ ಮಸಾಲೆ ಎಲ್ಲ ಜಾಸ್ತಿ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ತುಂಬ ಕಡಿಮೆನೇ ಮಸಾಲಾನ ಹಾಕ್ಬಿಟ್ಟು ಮೆಂತ್ಯ ಬಾತ್ನ ಮಾಡ್ತಿದ್ದೀನಿ. ಈ ಸೈಡು ನನಗೆ ಅಂದ್ಬಿಟ್ಟು ಮಾಲ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಲ್ಟ್ಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಮೊಸರು ಹಾಕೊಂಡು ಕುಡಿಯೋಕ್ಕೆ ಕರೆಕ್ಟ್ ಆಗುತ್ತೆ. ಇದು ಮೆಂತ್ಯ ಸೊಪ್ಪು ಕೆಲವ್ರಿಗೆ ಕಹಿ ಬಂದ್ಬಿಡುತ್ತೆ. ಎಣ್ಣೆಲ್ಲ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಕಹಿ ಏನು ಬರಲ್ಲ, ಮೆಂತ್ಯ ಸೊಪ್ಪು ಚೆನ್ನಾಗಿರುತ್ತೆ. ಇದ್ರಲ್ಲಿ ಮೆಂತ್ಯ ಸೊಪ್ಪಲ್ಲಿ ಐರನ್ ಎಲ್ಲ ಜಾಸ್ತಿ ಇರೋದ್ರಿಂದ ತುಂಬಾನೇ ಒಳ್ಳೇದು ದೇಹಕ್ಕೂ ಸಹ. ನಮ್ಮನೇಲಿ ಹೇಗೆ ಅಂದರೆ ತುಂಬ ಜಾಸ್ತಿ ಸೊಪ್ಪೆಲ್ಲ ಸಿಗಬಾರ್ದು, ಸ್ವಲ್ಪ ಸ್ವಲ್ಪ, ಜಾಸ್ತಿ ಸೊಪ್ಪು ಹಾಕಿ ಮಾಡಿದ್ರೆ ಇಷ್ಟ ಆಗಲ್ಲ. ಅದಕ್ಕೆ ಸ್ವಲ್ಪ ಸೊಪ್ಪು ಹಾಕಿದ್ದೀನಿ. 2 ಟೈಮ್ಸ್ಗಲ್ವಾ ಸಾಕಾಗುತ್ತೆ, ಅದಕ್ಕೋಸ್ಕರ. ಇವಾಗ ಮಸಾಲ ಹಾಕಿದ್ದೀನಲ್ಲ, ಅದರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅದು ರಾ ಸ್ಮೆಲ್ಲೆಲ್ಲ ಹೋದ್ಮೇಲೆ ನಾನು ಆಲ್ರೆಡಿ ಅಕ್ಕಿನ ತೊಳೆದು ನೆನೆಯೋಕ್ಕೂ ಸಹ ಇಟ್ಕೊಂಡಿದ್ದೀನಿ. ಇನ್ನೇನಿದು ಆಯಿತು ಅಂದರೆ ಆಯಿತು. ಇವತ್ತೇನು ಜಾಸ್ತಿ ಕೆಲಸ ಇಲ್ಲ, ಯಾಕಂದರೆ ರೈಸ್ ಬಾತ್ ಅಲ್ವಾ, ಒಂದೇ ಸಲಕ್ಕೆ ಕೆಲಸನೂ ಸಹ ಮುಗ್ದೋಗ್ಬಿಡುತ್ತೆ. ಇವಾಗ ರೈಸ್ ಹಾಕೊಂಡು ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ರೆಡಿ ಆಗ್ಬಿಡುತ್ತೆ. ಇನ್ನೇನು ನೀರು ಹಾಕೋಬೇಕು ಅಷ್ಟೇ. ಇವಾಗ ರೈಸ್ ಹಾಕಿದ್ದೀನಿ. ರೈಸ್ ಒಂದು ನಿಮಿಷ ಹುರ್ಕೊಂತು ಅಂದರೆ ಇನ್ನು ಇದ್ರ ಕೆಲಸ ಮುಗೀತು. ಇನ್ನೇನಿದ್ರು ನೀರು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತು ಅಂದರೆ ಟಿಫನ್ ರೆಡಿ. ಇದು ಸ್ಟವ್ ಮೇಲೆಲ್ಲ ಗಲೀಜಾಗಿತ್ತು, ಅದಕ್ಕೋಸ್ಕರ ಅದನ್ನು ಸಹ ಇವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ಟು ಅಂದರೆ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಬಿಟ್ಟು ಅಂದರೆ ನೀಟಾಗಿರುತ್ತೆ, ಜಾಸ್ತಿ ಟೆನ್ಷನ್ ಇರಲ್ಲ. ಇವಾಗ ಹಾಗೇನೆ ಒಂದೆರಡು ಪಾತ್ರೆ ಬಿದ್ದಿದ್ದಾವಲ್ಲ, ಪಾತ್ರೆನೂ ಸಹ ತೊಳ್ಕೊಂಬಿಡ್ತೀನಿ. ನಂಗೆ ಟೈಮ್ ಇತ್ತು ಅಂದರೆ ಅವಾಗಿನ ಕೆಲಸ ಆವಾಗಲೇ ಮಾಡ್ಕೊಂಬಿಡ್ತೀನಿ, ಇಲ್ಲಾಂದರೆ ಆಮೇಲೆ ಆಮೇಲೆ ಅಂದ್ಬಿಟ್ಟು ಲೇಟ್ ಮಾಡ್ಕೊಂಬಿಡ್ತೀನಿ. ಜಾಸ್ತಿ ಏನಿಲ್ಲ, ನೈಟೇ ಎಲ್ಲ ಪಾತ್ರೆ ತೊಳೆದು ಇಟ್ಟಿರೋದ್ರಿಂದ ಇವಾಗ ಏನು ತಿಂಡಿ ಮಾಡಿದ್ದೀನೋ ಅದು ಮಾತ್ರ ಅಷ್ಟೇ ಇರೋದು, ನಾಲ್ಕಿದಾವೆ ಅಷ್ಟೇ.
ನನ್ನ ಹಸ್ಬೆಂಡ್ನ ಅಂಗಡಿಗೆ ಕಳಿಸಿದ್ದೆ, ಹಾಲು ಮತ್ತು ಮೊಸರು ಖಾಲಿಯಾಗಿತ್ತು ಅಂತ ಹೇಳಿಬಿಟ್ಟು. ಹಾಗೆ ಎಲೆನೂ ಸಹ ತೊಗೊಂಬಂದಿದ್ರು, ಎಲ್ಲ ತೊಳೆದ್ಬಿಟ್ಟು ಎತ್ತಿಡೋಣ ಅಂತ ಇಟ್ಟಿರ್ತಿದ್ರೆ ಅಲ್ಲಿ ಐಟಮ್ಸ್ ಎಲ್ಲ ಹಾಕಿ ಕೊಟ್ಟಿದ್ರಲ್ಲ, ಅದನ್ನು ನನ್ನ ತಲೆ ಮೇಲೆ ಹಾಕ್ತಿದ್ದಾರೆ, ತಮಾಷೆ ಮಾಡ್ತಿದ್ದಾರೆ. ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇವಾಗ ಪಾತ್ರೆ ತೊಳ್ಕೊಂಬರೋಷ್ಟರಲ್ಲಿ ಇಲ್ಲಿ ಚೆನ್ನಾಗಿ ಕುದೀತಿದೆ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಬರ್ಸಿದ್ರೆ ರೆಡಿ ಆಗಿಬಿಡುತ್ತೆ. ಈ ಸೈಡು ಕಾಫಿಗೂ ಸಹ ಇಟ್ಟಿದ್ದೀನಿ ನನ್ನ ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು. ಇವಾಗ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಬ್ರೇಕ್ಫಾಸ್ಟ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಮೆಂತ್ಯ ಭಾತ್ ರೆಡಿ. ಮೆಂತ್ಯ ಭಾತ್ ಅಂತೂ ತುಂಬ ಚೆನ್ನಾಗಾಗಿತ್ತು.
ಮತ್ತು ನಾನು ವಿಡಿಯೋನ ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು 2 ಗಂಟೆ. ಇವಾಗ ಮತ್ತೆ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಬ್ಲೌಸ್ ಕಟ್ಟಿಂಗ್ ಇತ್ತು. ಬ್ಲೌಸ್ ಕಟ್ಟಿಂಗ್ ಮಾಡ್ಕೊಂಡು ಕೂತ್ಕೊಂಡು ನನ್ನ ಮಗಂಗೆ ಆಮೇಲೆ ಸ್ಕೂಲ್ ಬಿಡೋ ಟೈಮ್ ಆಯಿತು. ಇವಾಗ ಬೇಗ ಬಿಡ್ತಾರಲ್ವ, ಎಕ್ಸಾಮ್ ನಡೀತಿದೆ ಅಂದ್ಬಿಟ್ಟು ಅದಕ್ಕೋಸ್ಕರ ಬ್ಲೌಸ್ ಕಟ್ ಮಾಡಿಟ್ಬಿಟ್ಟು ಹೋಗಿ ನನ್ನ ಮಗನ ಕರ್ಕೊಂಬಂದು ಅವ್ನಿಗೆ ತಿನ್ನಿಸಿ ಅವ್ನು ಮಲಗಿಸಿ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನದ ಊಟನೂ ಸಹ ನಾನು ಇನ್ನೂ ಮಾಡಿಲ್ಲ. ಇವಾಗ ಸ್ವಲ್ಪ ಪುದೀನ ಚಿಕನ್ ಮಾಡೋಣ ಅಂತ, ಸೈಡ್ ಡಿಶ್ಗೆ ಚೆನ್ನಾಗಿರುತ್ತೆ ಟೇಸ್ಟು, ಒಂದು ಸಲ ಟ್ರೈ ಮಾಡಿ. ಇವಾಗ ಸೈಡ್ ಡಿಶ್ಶಿಗಾಗಿ ಮಾಡ್ತಿದ್ದೀನಿ. ಅದಕ್ಕೆ ಸಾಂಬಾರು ಏನಾದರೂ ತಿಳಿ ಸಾಂಬಾರು ಇದ್ದರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಸ್ಪೈಸಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ತಿಳಿ ಸಾಂಬಾರು ಥರ ಇತ್ತು ಅಂದರೆ ತಿಳಿ ಸಾಂಬಾರು, ರೈಸು, ಚಿಕನ್, ಏನು ಪುದೀನ ಚಿಕನ್ ಇಲ್ಲ ಡ್ರೈ ಚಿಕನ್ ಅಂತಲೂ ಹೇಳ್ಬೋದು. ಅದು ಚೆನ್ನಾಗಿರುತ್ತೆ ಟೇಸ್ಟು, ಕಾಂಬಿನೇಷನ್ ಸಕ್ಕತ್ತಾಗಿರುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಒಂದು ಅರ್ಧ ಕೆಜಿ ಆಗೋಷ್ಟು ಚಿಕನ್ನ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಫಸ್ಟು ಒಂದು ಮಸಾಲಾನ ಮ್ಯಾರಿನೇಷನ್ ಮಾಡಬೇಕು ಚಿಕನ್ನ. ಅದಕ್ಕೆ ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಒಂದು 7-8 ಹಾಕ್ಕೊಂಡಿದ್ದೀನಿ, 1 ಇಂಚಷ್ಟು ಶುಂಠಿ, ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಪುದೀನ. ಪುದೀನ ನೀವು ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೇ ಒಂದು ಅರ್ಧ ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊತಿದ್ದೀನಿ. ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಸ್ಮೂತ್ ಪೇಸ್ಟಾಗಿ ರುಬ್ಕೊಂಬರ್ತೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ನೀವು ನೀರು ಬದಲಿಗೆ ಮೊಸರನ್ನೇ ಒಂದು ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಬನ್ನಿ, ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಪೌಡರ್ ಮತ್ತು 1 ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್. ಪೆಪ್ಪರ್ ಪೌಡರ್ ಜಾಸ್ತಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಅರಿಶಿನ, ಇವಾಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಮತ್ತು ಒಂದು ಅರ್ಧ ನಿಂಬೆಹಣ್ಣಿನ ರಸ. ನಿಂಬೆಹಣ್ಣು ರಸನ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಮೊಸರು ಯೂಸ್ ಮಾಡಿರೋದ್ರಿಂದ ನಿಂಬೆಹಣ್ಣು ಹುಳಿ ಜಾಸ್ತಿ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಿಂಬೆಹಣ್ಣಿನ ರಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ಗೆ ಆ ಮಸಾಲೆ ಎಲ್ಲ ಹಿಡಿಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇವಾಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅರ್ಧ ಕೆಜಿ ಚಿಕನ್ಗೆ ಸಾಕು ಇಷ್ಟು ಮಸಾಲ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚಿಕನ್ಗೆ ಯಾವ ರೀತಿ ಮಸಾಲೆ ಇಟ್ಕೊಂಡಿದ್ದೆ. ಇವಾಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 2 ಅವರ್ ಮ್ಯಾರಿನೇಷನ್ಗೆ ಬಿಡಬೇಕು. ಆವಾಗ ನೀಟಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಂಡಿರುತ್ತೆ. ಇವಾಗ ಒಂದು 2 ಅವರ್ಸ್ ಬಿಟ್ಟಿದ್ದೆ ನಾನು ಮ್ಯಾರಿನೇಷನ್ಗೆ. ಇವಾಗ ಫ್ರೈ ಮಾಡ್ಕೊತಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಈರುಳ್ಳಿ ಜಾಸ್ತಿ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ. ಇದು ದಪ್ಪ ಸೈಜ್ ಈರುಳ್ಳಿ, ಹಾಗಾಗಿ ಒಂದನ್ನು ಹಾಕ್ಕೊಂಡಿದ್ದೀನಿ, ಅದೇ ಸಾಕಾಗುತ್ತೆ. ಮತ್ತು ಒಂದು ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಚಿಕನ್ ತಿನ್ನಬೇಕಾದ್ರೆ ಅದು ಮಧ್ಯದಲ್ಲಿ ಒಂದೊಂದು ಈರುಳ್ಳಿ ಸಿಗ್ತಿದ್ರೆ ಅದ್ರ ಮಜಾನೇ ಬೇರೆ. ಇವಾಗ ಈರುಳ್ಳಿ ಫ್ರೈ ಆಗೋಕ್ಕೋಸ್ಕರ ಸ್ವಲ್ಪನೇ ಉಪ್ಪು ಹಾಕ್ಕೊತಿದ್ದೀನಿ, ಯಾಕಂದರೆ ಆಲ್ರೆಡಿ ಚಿಕನ್ ಮ್ಯಾರಿನೇಷನ್ಗೆ ನಾನು ಉಪ್ಪು ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ಈರುಳ್ಳಿ ಫ್ರೈ ಆಗೋಕ್ಕೋಸ್ಕರ ಸ್ವಲ್ಪನೇ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಫ್ರೈ ಆಗಿದ್ಮೇಲೆ ಮ್ಯಾರಿನೇಷನ್ ಮಾಡ್ಕೊಂಡಿರೋಂಥ ಚಿಕನ್ನ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಹುರ್ಕೊತಿದ್ದೀನಿ. ಒಂದು ನಿಮಿಷ ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು ಅದು. ಇವಾಗ ಒಂದು ನಿಮಿಷ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಫ್ರೈ ಆಗೋಕ್ಕೆ ಬಿಡ್ತೀನಿ. ಇವಾಗ ಒಂದು 2 ನಿಮಿಷ ತಿರ್ಗಾ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯೋಕ್ಕೆ ಬಿಟ್ಟಿದ್ದೆ ಚಿಕನ್ನ. ಇವಾಗ ತಿರ್ಗಾ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೂ ಒಂದು 2 ನಿಮಿಷ ಕುಕ್ ಆಗೋಕ್ಕೆ ಬಿಡ್ತೀನಿ. ಈ ರೀತಿ ಲಿಡ್ನ ಕ್ಲೋಸ್ ಮಾಡಿ ಕುಕ್ ಮಾಡೋದ್ರಿಂದ ಸಖತ್ತಾಗಿರುತ್ತೆ, ನೀಟಾಗಿ ಬೆಂದಿರುತ್ತೆ.
ಇವಾಗ ನಾನು ಸಂಜೆಗೆ ಅಡುಗೆನ ಮಾಡ್ಕೊತಿದ್ದೀನಿ. ಟೊಮೊಟೊ ಸಾರು ಮಾಡಿಬಿಡೋಣ ಅಂತ, ಯಾಕಂದರೆ ಚಿಕನ್ ಫ್ರೈ ಮಾಡ್ತಿದ್ದೀನಲ್ಲ, ಅದಕ್ಕೆ ಕಾಂಬಿನೇಷನ್ ಆಗಿ ಟೊಮೊಟೊ ಸಾಂಬಾರು, ತಿಳಿ ಸಾಂಬಾರು ಥರ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಡ್ರೈಗೆಲ್ಲ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನನ್ನ ಹಸ್ಬೆಂಡ್ಗೆ ಎಸ್ಪೆಷಲಿ ಅವರಿಗೆ ಮಸಾಲೆ ಎಲ್ಲ ರುಬ್ಬಿ ಮಾಡಿದ್ರೆ ಇಷ್ಟ ಪಡಲ್ಲ ಅವರಷ್ಟು. ಹಾಗಾಗಿ ನಾನು ಸ್ವಲ್ಪ ಮಸಾಲೆ ಎಲ್ಲ ಅವಾಯ್ಡ್ ಮಾಡ್ತೀನಿ. ತುಂಬ ಮಸಾಲೆ ರುಬ್ಬಿಟ್ಟು ಎಲ್ಲದಕ್ಕೂ ಮಸಾಲೆ ರುಬ್ಬಲ್ಲ. ಎಷ್ಟು ಸಿಂಪಲ್ ಆಗುತ್ತೋ ಅಷ್ಟು ಸಿಂಪಲ್ ಆಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಅಷ್ಟೇ ಟೊಮೊಟೊ ಸಾರಿಗೂ ಅಷ್ಟೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಒಗ್ಗರಣೆ ಕೊಟ್ಟಿದ್ದೀನಿ. ಇವಾಗ ಇಲ್ಲಿ ಟೊಮೊಟೊನ ಕಿವುಚ್ಕೊತಿದ್ದೀನಿ. ಈ ರೀತಿ ಕಿವುಚ್ಕೊಂಡು ಮಾಡೋದ್ರಿಂದ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ. ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ಮಾಡೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇವಾಗ ಮಾಮೂಲಿ ಟೊಮೊಟೊ ಗೊಜ್ಜು ಮಾಡ್ತೀವಲ್ಲ ಕಟ್ ಮಾಡಿಕೊಂಡು, ಅದೇ ಬೇರೆ ಥರ ಟೇಸ್ಟ್ ಕೊಡುತ್ತೆ, ಇದೇ ಬೇರೆ ಥರ ಟೇಸ್ಟ್ ಕೊಡುತ್ತೆ. ಇದು ದಿಢೀರ್ ಅಂತ ಮಾಡ್ಕೊಬೋದು. ಒಂದು ಈರುಳ್ಳಿನ ಜಜ್ಕೊಂಬಿಟ್ಟು, ಒಂದು ಈರುಳ್ಳಿ ಒಂದು ಬೆಳ್ಳುಳ್ಳಿನ ಜಜ್ಕೊಂಬಿಟ್ಟು ಮಾಡ್ಕೊಂತು ಅಂದರೆ ಸಖತ್ ಅಂದರೆ ಸಖತ್ತಾಗಿರುತ್ತೆ. ಅದರಲ್ಲೂ ಈ ಥರ ಸ್ಪೈಸಿ ಸ್ಪೈಸಿಯಾಗಿ ಚಿಕನ್ ಏನಾದರೂ ಸೈಡ್ಸ್ಗಿತ್ತು ಅಂದರೆ ಇನ್ನೂ ಮಸ್ತಾಗಿರುತ್ತೆ. ಆ ಕಡೆ ಚಿಕನ್ನು ಸಹ ಬೇಯ್ತಾ ಇದೆ, ಸಿಮ್ಮಲ್ಲಿ ಇಟ್ಟು ಬೇಯಿಸ್ತಾ ಇದ್ದೀನಿ, ಅಂದರೆ ನೀಟಾಗಿ ಕುಕ್ ಆಗಬೇಕಲ್ಲ ಹಾಗಾಗಿ. ಈಗ ಸಾಂಬಾರು ಪೌಡರ್ ಏನು ಮಾಡ್ಕೊಂಡಿರ್ತೀವೋ ಅದನ್ನು 1 ಸ್ಪೂನ್ ಹಾಕೊಂಡ್ರೆ ಸಾಕು, ಸಾಕಾಗುತ್ತೆ ನಮಗೆ. ಜಾಸ್ತಿ ಮಸಾಲ ತಿನ್ನಲ್ಲ ಹಾಗಾಗಿ. ಇದು ಮನೇಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪೌಡರ್. ಇದ್ರದ್ದು ರೆಸಿಪಿ ಶೀಘ್ರದಲ್ಲೇ ಶೇರ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಆರಾಮಾಗಿ ಎಲ್ಲದಕ್ಕೂ ಬಳಸ್ಬೋದು, ನಾನ್ ವೆಜ್ಗೂ ಸಹ ಬಳಸ್ಬೋದು, ವೆಜ್ಗೂ ಸಹ ಬಳಸ್ಬೋದು. ಈಗ ಈರುಳ್ಳಿ ಫ್ರೈ ಆಗಿದೆ. ಈ ಮಿಕ್ಸರ್ನ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ರೆ ಟೊಮೆಟೊ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇನ್ನು ಸಾಂಬಾರು ರೆಡಿ ಆಯಿತು. ಈ ಸೈಡ್ ಇನ್ನೇನು ಚಿಕನ್ ಫ್ರೈಯು ಸಹ ರೆಡಿ ಆಯಿತು.
ಇನ್ನು ಅಡುಗೆ ಕೆಲಸ ಮುಗೀತು. ಇನ್ನು ನೈಟ್ ಊಟ ಮಾಡಬೇಕಂದ್ರೆ ಸ್ವಲ್ಪ ಬಿಸಿ ರೈಸ್ ಮಾಡ್ಕೊಂತು ಅಂದರೆ ಸಾಕಾಗುತ್ತೆ. ಯಾಕಂದರೆ ಸ್ವಲ್ಪ ಮೆಂತ್ಯ ಭಾತ್ ಬೆಳಗ್ಗೆ ಮಾಡಿರೋದು ಇನ್ನೊಂದು ಸ್ವಲ್ಪ ಇದೆ, ಅಂದರೆ ಒಬ್ರಿಗೂ ಆಗಲ್ಲ, ಒಂದು 4 ತುತ್ತಿದೆ ಅಷ್ಟೇ. ಅದಕ್ಕೋಸ್ಕರ ಸ್ವಲ್ಪನೇ ರೈಸ್ ಹಾಕ್ಕೊಂಡು, ಇನ್ನೊಂದು ಚಿಕನ್ ಬೇರೆ ಇದೆಯಲ್ಲ, ಹಾಗಾಗಿ ಇವು ಯಾರು ತಿನ್ನಲ್ಲ.
ಇವಾಗ ಈ ಸೈಡು ಟೊಮೊಟೊ ಸಾಂಬಾರು ಸಹ ರೆಡಿ ಆಯಿತು. ಈ ಸೈಡು ಚಿಕನು ಸಹ ಚೆನ್ನಾಗಿ ಕುಕ್ ಆಗಿದೆ. ಇವಾಗ ಲಾಸ್ಟ್ಗೆ ಸ್ವಲ್ಪ ಕಸ್ತೂರಿ ಮೇಥಿನ ಹಾಕಬೇಕು. ಕಸ್ತೂರಿ ಮೇಥಿ ಲಾಸ್ಟ್ಗೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕಸ್ತೂರಿ ಮೇಥಿ ಹಾಕ್ಬಿಟ್ಟು 1 ನಿಮಿಷ ಮಿಕ್ಸ್ ಮಾಡಿದ್ರೆ ರೆಡಿ. ಇವತ್ತಿನ ನೈಟ್ ಡಿನ್ನರ್ ಬಂದುಬಿಟ್ಟು ಅನ್ನ, ಟೊಮೊಟೊ ಸಾರು ಮತ್ತು ನನ್ನ ಹಸ್ಬೆಂಡ್ ಬಜ್ಜಿನೂ ಸಹ ತೊಗೊಂಬಂದಿದ್ರು, ಹಾಗೆ ಚಿಕನ್ ಡ್ರೈ.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಿದ್ದೀನಿ. ಊಟ ಬಂದುಬಿಟ್ಟು ಟೊಮೊಟೊ ಸಾರು ಮಾಡಿದ್ನಲ್ಲ, ಹಾಗಾಗಿ ಅದಕ್ಕೇ ರೈಸ್ ಮಾಡಿದ್ದೆ. ಇವತ್ತೇನು ಮುದ್ದೆ ಮಾಡೋಕ್ಕೆ ಹೋಗಲಿಲ್ಲ. ಹಸ್ಬೆಂಡ್ ಮುದ್ದೆ ಏನು ಬೇಡ ಅಂತ ಹೇಳಿದ್ರು. ಊಟ ಎಲ್ಲ ಮುಗಿಸಿ ಅನ್ನ ಸಾಂಬಾರು ಮತ್ತು ಅದು ಚಿಕನ್ ಡ್ರೈ ಮಾಡಿದ್ನಲ್ಲ, ಸಕ್ಕತ್ತಾಗಿತ್ತು ಟೇಸ್ಟು. ನಿಮ್ಗೇನಾದರೂ ಗ್ರೇವಿ ಏನಾದರೂ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೇವಿ ಟೈಪ್ ಸಹ ಮಾಡ್ಕೊಬೋದು, ಅದು ಚೆನ್ನಾಗಿರುತ್ತೆ ಚಪಾತಿ ದೋಸೆಗೆಲ್ಲ. ನಾನಿಲ್ಲಿ ರೈಸ್ಗೆ ಮತ್ತು ಸಾಂಬಾರಿಗೆ ಜೊತೆಗೆ ಮಾಡ್ತಿರೋದ್ರಿಂದ ಡ್ರೈ ಮಾಡ್ಕೊಂಡಿದ್ದೆ. ಅಡುಗೆ ಮನೆಯೆಲ್ಲ ಫುಲ್ ಕಂಪ್ಲೀಟ್ ಕ್ಲೀನ್ ಆಯಿತು. ಇವಾಗ ಏನಿದ್ರು ಮಲ್ಕೊಳ್ಳೋದಷ್ಟೇ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.